ಅನಾಮಿಕ ದೂರುದಾರ ಇವತ್ತು ಚಿನ್ನಯ್ಯ ಆದ. ಮಾಸ್ಕ್ಡ್ ಮ್ಯಾನ್ ನ ಮುಖ ಇವತ್ತು ಎಲ್ರಿಗೂ ಕಾಣಿಸ್ತು. ಈತ ಊರು ಯಾವುದು, ಎಲ್ಲಿ ಓದದ, ಆತನ ಮಾರ್ಕ್ಸ್ ಕಾರ್ಡು, ಅದೇ ಆಶ್ಚರ್ಯ. ಈತನದು ಮಾರ್ಕ್ಸ್ ಕಾರ್ಡ್ ಇದೆ, ಅನನ್ಯ ಭಟ್ಟದಿಲ್ಲ. ಇರಲಿ, ಅದೇ that is a different thing. ಎಲ್ಲವೂ ಬಂತು. ನಾ ಆರಂಭದಲ್ಲೇ ಹೇಳಿದೆ, ಸುವರ್ಣ ನ್ಯೂಸ್ಗೆಲ್ಲ ಗೊತ್ತಿತ್ತು. ಈತನ ಊರಿಗೂ ಹೋಗಿದ್ವಿ, ಈತನ ಗ್ರಾಮಸ್ಥರನ್ನ ಮಾತಾಡಿಸಿದ್ವಿ, ಈತನ ಗ್ರಾಮಸ್ಥರು ಮಾತಾಡಿದಾರೆ ನೋಡಿ ಅಂತ ನಿಮಗೆ ತೋರಿಸಿದ್ವಿ. ಬಟ್ ಊರ ಹೆಸರು ಹೇಳಲಿಲ್ಲ ನಾವು, ಹೇಳೋ ಹಂಗಿರಲಿಲ್ಲ. ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ನಲ್ಲಿ ಈತ ಇದ್ದ. ಈಗ ಇದರ ಕಾನ್ಸ್ಪಿರೇಟರ್ಸ್ ಯಾರು, ಷಡ್ಯಂತ್ರಗಾರರು ಯಾರು, ಸೂತ್ರಧಾರರು ಯಾರು, ಪಾತ್ರಧಾರಿಗಳು ಯಾರು ಅನ್ನೋದು ಎಸ್ ಐ ಟಿ ಎದುರಿಗೆ ಸ್ಪಷ್ಟವಾಗಿ ಗೊತ್ತು. ಈ ಪ್ರಹಸನ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರದ ಈ ಎಪಿಸೋಡ್ ಇತ್ತಲ್ಲ, ಈ ಎಪಿಸೋಡ್ನಲ್ಲಿ ಪಾತ್ರಧಾರಿಗಳು ಇಬ್ಬರು. ಒಂದು ಇವನು ಚಿನ್ನಯ್ಯ, ಇನ್ನೊಂದು ಸುಜಾತಾ ಭಟ್. ಇಬ್ಬರು ಪಾತ್ರಧಾರಿಗಳಿವರು. ಸೂತ್ರಧಾರಿಗಳು ಯಾರ್ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟೆಣ್ಣವರ್, ಎಂ ಡಿ ಸಮೀರ್, ಜಯಂತ್ ಟಿ, ಆ ಕುಡ್ಲ ರಾಂಪೇಜ್ ಅಂತೆ ಅಜಯ್ ಅಂತ ಯಾರೋ ಆತ. ಇವರು ಸೂತ್ರಧಾರಿಗಳು. ಮ್ಯಾಪ್ ಕ್ಲಿಯರ್ ಇದೆ ಈಗ. ಇದು ಏನೋ ಈ ಚಿನ್ನಯ್ಯ ಹೇಳಿದ ಮೇಲೆ ಪೊಲೀಸರಿಗೆ ಗೊತ್ತಾಯಿತು, ನಿನ್ನೆ ಹನ್ನೊಂದು ಗಂಟೆಗೆ ರಿವೀಲ್ ಆದಂಥ ಸತ್ಯ. ಹಾಗೆಲ್ಲ ಅನ್ಕೋಬೇಡಿ. ಬೆರಳು ತೋರಿಸಿದ್ರೆ ಹಚ್ಚಡ ನುಂಗ್ ನುಂಗ್ತಾರೆ, ಅಂದರೆ ಬೆರಳು ತೋರಿಸಿದ್ರೆ ಹಸ್ತ ನುಂಗ್ತಾರೆ ಪೊಲೀಸರು. ಈ ಎಲ್ಲ ಇನ್ವೆಸ್ಟಿಗೇಷನ್ ಪ್ಯಾರ್ಲಲ್ ಆಗಿ ನಡೆದಿತ್ತು, ಪ್ಯಾರ್ಲಲ್ ಆಗಿ ನಡೆದಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಚಿನ್ನಯ್ಯನ ಮಧ್ಯದ ಹಣಕಾಸು ವ್ಯವಹಾರವೂ ಸೇರಿದಂತೆ ಪ್ರತಿಯೊಂದು ದಾಖಲೆಯೂ ಎಸ್ ಐ ಟಿ ಹತ್ರ ಇದೆ. ನಮಗೆ ಆರಂಭದಲ್ಲಿ ನಾವು ಈ ಸುಜಾತಾ ಭಟ್ಲ ಮಗಳು ಅನ್ ಏನು ಅನನ್ಯ ಭಟ್, ಸುಜಾತಾ ಭಟ್ ಅಂತ ಹೇಳಿದ್ರೆ ನಾನು ಅದನ್ನು ವ್ಯಂಗ್ಯವಾಗಿ ಹೇಳ್ತಾ ಇದ್ದೀನಿ, ನೆನಪಿಸ್ಕೊಳ್ಳಿ. ಅವು ಆಕೆ ಭಟ್ ಆಗಿದ್ಲು ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ಅನಿಲ್ ಭಟ್ ಅನ್ನುವ ಕ್ಯಾರೆಕ್ಟರ್ ಇದ್ದಿದ್ದಕ್ಕೂ ಯಾವುದೇ ಸಾಕ್ಷಿ ಇಲ್ಲ. ಆಕೆಯ ಹೆಜ್ಜೆ ಗುರುತುಗಳನ್ನು ಹುಡುಕೊಂಡು ನಾವು ಎಲ್ಲೆಲ್ಲಿ ಹೋಗಿದ್ದೀವಲ್ಲ, ಅಲ್ಲಿ ಹೋದಾಗಲೆಲ್ಲ ಒಂದು ಪೊಲೀಸರು ಈಗಷ್ಟೇ ಬಂದು ಹೋದರು ಅಂತಾದರೂ ನಮಗೆ ಮಾಹಿತಿ ಬರ್ತಿತ್ತು, ಅಥವಾ ನಾವು ಹೋಗಿ ಬಂದ ಮೇಲೆ ನೀವು ಬಂದು ಹೋದರೆ ಆಮೇಲೆ ಪೊಲೀಸರು ಬಂದರು ನೋಡಿ ಅನ್ನೋ ಮಾಹಿತಿ ಆದರೂ ಬರ್ತಿತ್ತು ನಮಗೆ. ಎಲ್ಲ ಕಡೆನೂ ರಿಪ್ಪನ್ಪೇಟೆ ಆಗಲಿ, ಇಲ್ಲಿ ಆಕೆಯ ಮನೆ ಆಗಲಿ, ಅಲ್ಲಿ ಮಂಗಳೂರು ಮಣಿಪಾಲದ ಮೆಡಿಕಲ್ ಕಾಲೇಜ್ ಆಗಲಿ, ಎಲ್ಲ ಕಡೆನೂ ಇದು ನಮ್ಗೆ ಗೊತ್ತಾಯಿತು. ಅಂದರೆ ನಾವು ಹೆಂಗೆ, ಅಫ್ಕೋರ್ಸ್ ನಮ್ಮದೇನು ಸಣ್ಣ ಇನ್ವೆಸ್ಟಿಗೇಟಿಂಗ್ ಟೀಮ್ ರೀ, ಸಣ್ಣ ತನಿಖಾ ತಂಡ, ನಾವೇ ಆ ಪರಿ ಬೆನ್ನತ್ತಿರ್ತೀವಿ ಅಂತಂದರೆ ಪೊಲೀಸರು ಬಿಟ್ಟಿರ್ತಾರೆ ಅವರು, ಹಂಗೆ ಹುಡುಕ್ತಾ ಇದ್ರು. ಅದೇ ರೀತಿಯಾಗಿ ಈ ಚಿನ್ನಯ್ಯನ ಬ್ಯಾಕ್ಗ್ರೌಂಡನ್ನು ಅದೇ ರೀತಿಯಲ್ಲಿ ಬೆನ್ನತ್ಕೊಂಡು ಹೋಗಿದ್ದಾರೆ. ಈತನ ಜೊತೆಗೆ ಕೆಲಸ ಮಾಡ್ತಾ ಇದ್ದ ರಾಜು ನನ್ನ ಹುಡುಕಿ ನಮ್ಮ ರಿಪೋರ್ಟರ್, ನಮ್ಮ crime bureau head Ravi ಏನು ಇಂಟರ್ವ್ಯೂ ಮಾಡಿದ್ರಲ್ಲ ರಾಜು, ನಾವು ನಿಮಗೆ ತೋರಿಸಿದ ಇಂಟರ್ವ್ಯೂ ಆದ ನಾಲ್ಕು ದಿನಗಳ ನಂತರ ಅದು. ಅಲ್ಲಿ ತನಕ ತೋರಿಸೋದಕ್ಕೆ ಬಹಳ ಸುದ್ದಿಗಳಿದ್ವು ನಮಗೆ, ಹಾಗೆ ಇಟ್ಟಿದ್ವಿ ಅದನ್ನು. ಆ Raju S I T investigation ಮುಗಿಸ್ಕೊಂಡು ಊರಿಗೆ ಬಂದಿದ್ದು, ಆಮೇಲೆ ನಾವು ಹೋಗಿದ್ವಿ ಅಲ್ಲಿಗೆ. ಹಾಗೆ ಪೊಲೀಸರು ಬೆನ್ನತ್ತಿದ್ದಾರೆ ಅದನ್ನು. ಅಷ್ಟೂ ಮಾಹಿತಿಯನ್ನು ತೆಗಿತಾ ಇದ್ದಾರೆ. ಈಗ ಸೂತ್ರಧಾರಿಗಳು ಯಾರು, ಪಾತ್ರಧಾರಿಗಳು ಯಾರು ಅನ್ನುವುದರ ಕ್ಲಿಯರ್ ಪಿಕ್ಚರ್ ಇದೆ. ಇದರಲ್ಲಿ ಯಾರ್ಯಾರು ರೋಲ್ ಇತ್ತನ್ನೋದು ಕ್ಲಿಯರ್ ಪಿಕ್ಚರ್ ಇದೆ. ಹಣದ ವಹಿವಾಟಿನ ಮಾಹಿತಿ ಇದೆ. ಯಾರ್ಯಾರಿಗೆ ಎಲ್ಲೆಲ್ಲಿಂದ ದುಡ್ಡು ಬಂತು, ಎಷ್ಟು ದುಡ್ಡು ಬಂತು, ಯಾರು ಯಾರ್ಯಾರಿಗೆ ದುಡ್ಡು ಕೊಟ್ಟರು, ಸಂಪೂರ್ಣ ಮಾಹಿತಿ ಇದೆ. ಇನ್ನೇನಿದ್ರೂ ಅದರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳಬೇಕಾಗಿರೋದಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.